ದಿನ ಬೆಳಗ್ಗೆ ಎದ್ದು ಇವತ್ತೇನಪ್ಪ ತಿಂಡಿ ಮಾಡೋದು ಅಂತ ಯೋಚನೆ ಮಾಡೋದಕ್ಕಿಂತ ಮುಂಚಿನ ದಿನ ರಾತ್ರಿಯೇ ಏನು ಅಂತ ಡಿಸೈಡ್ ಮಾಡ್ಕೊಂಬಿಟ್ರೆ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಹಾಗಾಗಿ ಬೆಳಗ್ಗೆ ನಾನು ಎಣ್ಗಾಯಿ ಮತ್ತು ದೋಸೆ ತಿಂಡಿಗೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಎಣ್ಗಾಯಿ ಮಾಡೋದಕ್ಕೆ ಒಂದು ಸ್ವಲ್ಪ ಶೇಂಗಾನ ಫಸ್ಟು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡಿದ್ದಾಯಿತು ಇವಾಗ. ಹಾಗೆಯೇ ಬಿಳಿ ಎಳ್ಳು ಒಂದೆರಡು ಚಮಚ ಹಾಗೇನೆ ಹುರ್ಕೊಳ್ತಾ ಇದ್ದೀನಿ. ಇವೆರಡೂ ಕೂಡ ಮೇನ್ ಇಂಗ್ರೀಡಿಯೆಂಟ್ ನಾನು ಮಾಡೋ ಬದನೆಕಾಯಿ ಎಣ್ಗಾಯಲ್ಲಿ. ತುಂಬ ರೀತಿಯಲ್ಲಿ ಮಾಡ್ಬೋದು. ಸೊ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ.
ಹಿಟ್ಟು ಕಲಿಸ್ತಾ ಇದ್ದೀಯಾ? ಹ್ಞೂ, ನೀನು ಚಪಾತಿ ಮಾಡ್ತೀಯಾ? ಹಾಂ, ಮಾಡು ಮಾಡು. ಪಿಜ್ಜಾ ಮಾಡಿದ್ಯಾ? ಅದರಲ್ಲಿ ಚಪಾತಿ ಮಾಡಿದ್ಯಾ? ಹೌದಾ?
ಅನಗಂಗೆ ಮೊಬೈಲ್ ಕೊಡಲ್ಲ ಶಿಲ್ಪ ಅಂತ ಸುಮಾರು ಜನ ಕೇಳ್ತಾನೆ ಇರ್ತಾರೆ ನನ್ನ ಕಮೆಂಟಲ್ಲಿ. ನಾನು ಆದಷ್ಟು ಈ ಥರ ಅವಾಯ್ಡ್ ಮಾಡ್ತೀನಿ. ನಾನೇನಾದರೂ ಅಡುಗೆ ಮಾಡಬೇಕಿದ್ರೆ ಅವಳಿಗೆ ಇವಾಗ ಹಿಟ್ಟು ಕಲಸಿದ್ದಿತ್ತು ಚಪಾತಿ ಮಾಡಬೇಕು ಅಂತ, ದೋಸೆ ಚಪಾತಿ ಎರಡು ಮಾಡ್ತಾಯಿದ್ದೆ. ತಿಂಡಿಗೆ ಬಾಕ್ಸ್ಗೆ ಹಾಕೋದಕ್ಕೆ ಚಪಾತಿ ಆಗಿತ್ತು. ಸೊ ಒಂದು ಸ್ವಲ್ಪ ಹಿಟ್ಟು ಕೊಟ್ಟು ಕೂಡಿಸಿದ್ದೀನಿ. ಅವಳಲ್ಲೇ ಲಟ್ಸ್ತಾ ಆಟ ಆಡ್ತಾ ಕುತ್ಕೊಂಡಿರ್ತಾಳೆ. ಅದರಲ್ಲಿ ಏನಾದರೂ ಗೊಂಬೆ ಮಾಡೋದು ಅಥವಾ ಏನಾದರೂ ಒಂದು ಮಾಡ್ತಾ ಕುತ್ಕೊಂಡಿರ್ತಾಳೆ. ಸೊ ಹೀಗೆ ಆದಷ್ಟು ಅವಾಯ್ಡ್ ಮಾಡ್ತೀನಿ ನಾನು. ಇವಾಗ ಶೇಂಗಾ ಮತ್ತು ಬಿಳಿ ಎಳ್ಳನ್ನು ಹುರ್ಕೊಂಡೆ. ಜೊತೆಗೆ ಇಲ್ಲಿ ಒಂದು ಎರಡು ಚಮಚ ಆಗುವಷ್ಟು ಧನಿಯಾ ಪುಡಿ, ಒಂದು ಚಮಚ ಖಾರದ ಪುಡಿ, ಒಂದು ಚಮಚ ಗರಂ ಮಸಾಲೆ. ಇವಾಗ ರುಬ್ಬಿಟ್ಕೊಂಡಿರೋ ಈ ಒಂದು ಶೇಂಗಾ ಮತ್ತು ಎಳ್ಳಿನ ಪುಡಿಯನ್ನು ಹಾಕ್ಕೊಂಡೆ. ಜೊತೆಗೆ ಎಲ್ಲ ಮಸಾಲೆನ ಸೇರಿಸ್ಕೊಂಡೆ. ಹಾಗೆ ನಾನೊಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೆ. ಅದರ ರಸದಲ್ಲೇ ಈ ಒಂದು ಮಿಶ್ರಣ ಅಂದರೆ ತಯಾರು ಮಾಡ್ಕೊಳ್ತೀನಿ ಸ್ಟಫ್ ಮಾಡ್ಕೊಳ್ಳೋದಕ್ಕೆ. ಹುಳಿ ನೀರಲ್ಲೇ ಕಲಿಸ್ಕೊಂಡೆ ಅಷ್ಟೂ. ಸೊ ಅದಾದಮೇಲೆ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಿ, ಎಣ್ಣೆಗಾಯಿ ಅಂದರೆ ಸ್ವಲ್ಪ ಜಾಸ್ತಿ ಎಣ್ಣೆನೇ ಬೇಕು. ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಜಜ್ಜಿರೋ ಬೆಳ್ಳುಳ್ಳಿ, ಹಾಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಇದೆಲ್ಲ ಹಾಕಿ ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆ ಬದನೆಕಾಯಿ ಒಳಗಡೆ ಸ್ಟಫು ಹಾಕಿ ತಯಾರು ಮಾಡ್ಕೊಳ್ತಾ ಇದ್ದೀನಿ. ನನಗೆ ಮಾಮೂಲಿ ದಿನ ಅಂದರೆ ಮಾಮೂಲಿ ತರ್ತಾ ಇರೋ ಬದನೆಕಾಯಿ ಸಿಕ್ಕಿರಲಿಲ್ಲ ಮಾರ್ಕೆಟಿಗೆ ಹೋದಾಗ. ಇದು ಸ್ವಲ್ಪ ಬೇರೆ ಥರದ್ದು, ವೈಟ್ಗಿರೋದು. ಆದರೂ ಕೂಡ ಏನೂ ಆಗಿಲ್ಲ, ಟೇಸ್ಟ್ ಚೆನ್ನಾಗೇ ಇತ್ತು. ಹೀಗೆಲ್ಲ ಬದನೆಕಾಯಿನ ಈ ಒಂದು ಒಗ್ಗರಣೆ ಹಾಕಿಟ್ಕೊಂಡಿದ್ನಲ್ಲ ಅಲ್ಲಿ ಸೇರಿಸ್ಕೊಂಡೆ. ಹಾಗೆ ಮಸಾಲೆಗೇನೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನೀರು ಸೇರಿಸ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಒಂದು ಎರಡು ವಿಸಲ್ಲು ಇದು ಹೊಡಿಸ್ತೀನಿ. ಸೊ ತುಂಬ ರುಚಿಯಾಗಿರುತ್ತೆ, ತುಂಬ ಈಸಿ ಕೂಡ ಇದು. ಬದನೆಕಾಯಿ ಎಣ್ಗಾಯಿ ಚಪಾತಿಗೆ ಮತ್ತು ದೋಸೆಗೆ ಒಳ್ಳೆ ಕಾಂಬಿನೇಷನ್, ಚೆನ್ನಾಗಿತ್ತು. ಬೆಳ ಬೆಳಗ್ಗೆ ಇದನ್ನು ಮಾಡ್ಕೊಂಬಿಟ್ರೆ ಸಖತ್ತಾಗಿರುತ್ತೆ. ನನಗೆ ತುಂಬಾ ಇಷ್ಟ. ವಾರದಲ್ಲಿ ಒಂದಿನ ಆದರೂ, ಇವಾಗ ಸದ್ಯ ಒಂದಿನ ಆದರೂ ಮಾಡ್ತಾಯಿದ್ದೀನಿ, ಚೆನ್ನಾಗಿರತ್ತೆ. ಅದರಲ್ಲೂ ಊರಿಗೆ ಹೋದಾಗೆಲ್ಲ ಊರಲ್ಲೇ ಬೆಳೆದಿರೋ ಬದನೆಕಾಯಿ ಟೇಸ್ಟೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ಬೇಕು ಈ ಸಲ ಊರಿಗೆ ಹೋದಾಗ ಮಾಡೋಕ್ಕಾಗುತ್ತೆ ಏನು ಅಂತ.
ಗಣೇಶಂಗೆ ಹಾಕಿ ಅಂತ ಹೇಳಿ.
ಹಾಯ್, ಎಲ್ಲಿಗೆ ಹೊರಟೆ? ತಡಿ ಬಂದೆ.
ಇವಾಗ ಸಂಜೆ ಸಮಯ ಒಂದು ಐದೂವರೆ ಆಗಿರ್ಬೋದು. ಅನಗನ್ ಕರ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀನಿ. ದಿನ ಸಂಜೆ ಕೇಳ್ತಾಳೆ ಹೊರಗಡೆ ಹೋಗಿ ಬರೋಣಮ್ಮ ಅಂತ, ಆಟ ಆಡಬೇಕು ಅಂತ. ಸೊ ಇಲ್ಲೂ ಈ ಬಿಲ್ಡಿಂಗಲ್ಲೂ ಮತ್ತು ಯಾವ ಮಕ್ಕಳು ಇಲ್ಲದೆ ಇರೋ ಕಾರಣ ನಾನು ಕೆಳಗಡೆ ಕರ್ಕೊಂಡು ಹೋಗ್ತೀನಿ. ಅವಳಿಗೂ ಕೂಡ ಸ್ವಲ್ಪ ಟೈಮ್ ಪಾಸ್ ಆಗಲಿ, ಅವಳಿಗೂ ಮನೆ ಒಳಗಡೆ ಇದ್ದು ಇದ್ದು ಬೋರ್ ಆಗುತ್ತೆ ಅಂತ ಹೇಳಿ ಕೆಳಗಡೆ ಸೆಕ್ಯೂರಿಟಿ ಅವ್ರ ಮಗಳಿದ್ದಾಳೆ, ಅವಳ ಜೊತೆ ಒಂದು ಹಾಫ್ ಆ್ಯನ್ ಅವರ್ ಆಟ ಆಡಿಸ್ಕೊಂಡು ಕರ್ಕೊಂಬರ್ತೀನಿ. ಬಟ್ ಈ ಗಾಡಿ ಎಲ್ಲ ಬಂದರೆ, ಬೈಕೆಲ್ಲ ಬಂದರೆ ಸ್ವಲ್ಪ ಅಂದರೆ ನಾವು ನೋಡ್ತಾನೆ ಇರಬೇಕಾಗತ್ತೆ, ಎಲ್ಲಿ ಓಡ್ತಾರೆ ಅಂತ ಗೊತ್ತಾಗಲ್ಲ. ಇಬ್ಬರನ್ನೂ ನೋಡಿಕೊಂಡು ಆಟ ಆಡಿಸ್ಕೊಂಬರೋಷ್ಟೊತ್ತಿಗೆ ನನಗೆ ಸುಸ್ತಾಗತ್ತೆ.
ಇಲ್ಲಿ ನೋಡಿ, ಇಲ್ಲಿ ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಇದರ್ ಇದರ್ ಅನಗ, ಈ ಕಡೆ ಬಾ, ಈ ಕಡೆ ಬಾ ಅನಗ. ನೈ ನೈ, ಬಿಲ್ಲಿಯೇ ಬಿಲ್ಲಿ, ಬಾ ಈ ಕಡೆ ಬಾ ಬಾ. ಅನಗ ಈ ಕಡೆ ಬಾ ಮಗ. ಅನಗ ಯಾಕೆ ಅಳುತ್ತಿದ್ದೆ? ಯಾಕೆ ಅಳೋದು? ಹಾ.
ಸೊ ನೀವು ಕೇಳ್ಬೋದು ಅನಗ ಯಾಕೆ ಅಳ್ತಾ ಇದ್ಲು ಪಾಪ ಅಂತ. ಅವಳು ವಾಪಸ್ ಮನೆಗೆ ಬರಬೇಕಿದ್ರೆ ದಿನಾಲೂ ಅಳೋ ಪ್ರೋಗ್ರಾಮ್ ಇದ್ದಿದ್ದೇನೆ. ಕೆಳಗಡೆ ಆಟ ಆಡ್ತಾಳೆ, ವಾಪಸ್ ಮನೆಗೆ ಹೋಗೋಣ, ಮನೆಗೆ ಕರ್ಕೊಂಬರುವಾಗ ಲಿಫ್ಟಲ್ಲಿ ಅಳ್ತಾ ಬರೋದೆ. ಆಮೇಲೆ ಮನೆಗೆ ಬಂದಮೇಲೆ ಸರಿ ಆಗುತ್ತೆ. ಎಷ್ಟೊತ್ತು ಸಂಜೆ ಆಗೋವರೆಗೆ ಆಡಿಸ್ಕೊಂಡ್ರು ಕೂಡ, ಆಡಿಸ್ತಾ ಇದ್ರು ಕೂಡ ಆಮೇಲೆ ವಾಪಸ್ ಬರಬೇಕಿದ್ರೆ ಇಲ್ಲ ಅಮ್ಮ ಇಲ್ಲೇ ಇರೋಣ ಆಟ ಆಡೋಣ ಅಂತಾಳೆ. ಇವತ್ತಂತೂ ತುಂಬ ಅಂದರೆ ತುಂಬ ಸೊಳ್ಳೆ ಕಚ್ತಾ ಇತ್ತು. ಅಷ್ಟೊಂದು ಸೊಳ್ಳೆ ಕಚ್ಚಿದ್ರೆ ಹುಷಾರು ತಪ್ಪುತ್ತೆ ಅಂತ ನಾನು ಕರ್ಕೊಂಬಂದೆ. ಸಂಜೆ ಸಮಯಕ್ಕೆ ಸಿಕ್ಕಾಪಟ್ಟೆ ಸೊಳ್ಳೆ ಕಚ್ಚುತ್ತೆ, ಮಕ್ಕಳು ಗೊತ್ತಾಗಲ್ಲ ಆಟ ಆಡೋ ಇದರಲ್ಲಿ. ಇಬ್ಬರು ಕೂಡ ಆಟ ಆಡ್ತಾನೆ ಇದ್ದರು, ಬಟ್ ಇಬ್ರಿಗೂ ಸರಿಯಾಗಿ ಸೊಳ್ಳೆ ಕಚ್ತಾ ಇತ್ತು. ಅದಕ್ಕೆ ಮನೆ ಒಳಗಡೆ ಅವಳನ್ನು ಹೋಗು ಅಂತ ಹೇಳಿ ಇವಳನ್ನ ಮೇಲ್ಗಡೆ ಕರ್ಕೊಂಬಂದೆ. ಸೊ ಅದಕ್ಕೆ ಅಳ್ತಾ ಇದ್ಲು ದಿನಾಲು ಹಂಗೇನೆ. ಇವನ್ ಶ್ರುತಿ ಅವ್ರ ಮನೆಗೆ ಹೋದರೂ ಕೂಡ ವಾಪಸ್ ಬರಬೇಕಿದ್ರೆ ಅಮ್ಮ ಇಲ್ಲೇ ಆಟ ಆಡ್ತಾ ಇರೋಣ, ಇಲ್ಲೇ ಇರೋಣ ಅಂತ ಹೇಳ್ತಾಳೆ. ಸೊ ವಾಪಸ್ ಬರಬೇಕಿದ್ರೆ ಒಂದ್ಸಲ ಅಳಿಸ್ಕೊಂಡು ಕರ್ಕೊಂಬರೋದೆ, ಎಂತ ಮಾಡೋಕ್ಕೂ ಆಗಲ್ಲ, ಅವರಿಗೆ ಆಟ ಆಡಬೇಕು ಅಂತ ಅನಿಸುತ್ತೆ ಅಲ್ವಾ. ಸೊ ಹೀಗಿರುತ್ತೆ ಕತೆ. ಸೊ ನಾನು ಅನಗ ಇಲ್ಲೇ ಟೆರೆಸ್ ಮೇಲೆ ವಾಕ್ ಮಾಡ್ತಾ ಇದ್ದೀವಿ. ಒಂದು ಅಂದರೆ ಸುಮಾರು ಆರು ಗಂಟೆಯಿಂದ ಏಳು ಗಂಟೆವರೆಗೆ ನಾನು ಇಲ್ಲೇ ವಾಕ್ ಮಾಡ್ತಾ ಇರ್ತೀನಿ. ಮನೆ ಒಳಗಡೆ ಅಂತೂ ಸೆಕೆ ತಡೆಯೋಕ್ಕಾಗಲ್ಲ, ಹೊರಗಡೆ ಆದರೂ ಆರಾಮಾಗಿ ಓಡಾಡ್ತಾ ಗಾ ಸ್ವಲ್ಪನಾದರೂ ಗಾಳಿ ಬೀಸುತ್ತೆ ಅಂತೇಳಿ ಹೊರಗಡೆನೇ ಇರ್ತೀವಿ. ಇಲ್ಲಿ ಒಂದಷ್ಟು ಪುದೀನ ಗಿಡಗಳನ್ನು ಬೆಳೆಸ್ಕೊಂಡಿದ್ದೀನಿ. ಗಿಡದ ಈ ದೊಡ್ಡ ಗಿಡ ಇದೆಯಲ್ಲ, ಅದ್ರ ಬುಡದಲ್ಲೆಲ್ಲ ಪುದೀನ ಸೊಪ್ಪಿದೆ. ಅನಗ ಕೇಳಬೇಡ ಕೇಳಬೇಡ ಅಂತ ಹೇಳ್ತಾ ಇದ್ದೀನಿ, ಅವಳು ಕಿತ್ತೇ ಬಿಟ್ಲು. ಸೊ ನಾನು ಅವಾಗವಾಗ ವಾರಕ್ಕೆ ಒಂದಿನ ಎರಡು ದಿನ ಏನಾದರೂ ಚಟ್ನಿ ಅಥವಾ ಪಲಾವ್ ಮಾಡುವಾಗ ಎಲ್ಲ ಕಿತ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಈ ಸಲ. ಬಟ್ ಅದನ್ನು ಹಾಗೆ ಕಟ್ ಮಾಡದೆ ಬಿಟ್ಟರೆ ಸತ್ತೋಗುತ್ತೆ. ಕಟ್ ಮಾಡ್ತಾ ಇದ್ದರೆ ಚಿಗುರುತ್ತೆ, ಒಂದೊಂದ್ಸಲ ಚಿಗುರಲ್ಲ, ಮತ್ತು ಹೊಸದಾಗಿಯೇ ನಡ್ ನೆಡಬೇಕು. ಚೆನ್ನಾಗಾಗಿದೆ ಈ ಸಲದ್ದು. ಸೊ ಅದಾದಮೇಲೆ ರಾತ್ರಿ ಅಡುಗೆ ತಯಾರಿ, ಪಾಲಕ್ ಸೊಪ್ಪಿನ ಚಪಾತಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಂದು ಶಾರ್ಟ್ಸ್ ಶೇರ್ ಮಾಡಿದ್ದೀನಿ ನನ್ನ ಫುಡ್ ರೂಟೀನು. ಸೊ ಸುಮಾರು ಜನ ಹೇಳ್ತಾಯಿದ್ರು ನಿಮ್ಮದು ಒಂದು ಫುಡ್ ರೂಟೀನ್ ಶೇರ್ ಮಾಡಿ, ಹೇಗೆ ಡಯಟ್ ಮಾಡ್ತಾಯಿದ್ದೀರಾ ಅಂತ. ಸೊ ಅದಕ್ಕೋಸ್ಕರ ಶಾರ್ಟ್ಸಲ್ಲೇ ಪಟ್ಪಟ ಅಂತ ನೋಡ್ಕೊಂಡು ಒಂದೇ ಕಡೆ ನೋಡ್ಕೊಂಬಿಡ್ಬೋದು ಅಂತ ಶಾರ್ಟ್ಸ್ಗೆ ಹಾಕಿದೆ. ಸೊ ಆವತ್ತಿನ ದಿನವೇ ರೆಕಾರ್ಡ್ ಮಾಡಿದ್ದಿದ್ದು ಕೂಡ. ಚಪಾತಿ ಮಾಡೋದಕ್ಕೆ ನಾನು ಪಾಲಕ್ನ ಸ್ವಲ್ಪ ಬೇಯಿಸ್ಕೊಂಡಿದ್ದೆ, ಜೊತೆಗೆ ಸ್ವಲ್ಪ ಶುಂಠಿ, ಒಂದು ಅರ್ಧ ಹಸಿಮೆಣಸು ಹಾಕಿ ರುಬ್ಕೊಳ್ತೀನಿ. ಈ ಚಪಾತಿ ಎಲ್ಲ ಮಾಡುವಾಗ ಪ್ಲೇನ್ ಚಪಾತಿ ಮಾಡೋದಕ್ಕಿಂತ ಯಾವುದಾದ್ರೂ ಒಂದು ತರಕಾರಿ ಹಾಕಿ ಮಾಡೋದು ತುಂಬಾ ಉತ್ತಮ. ನಮಗೆ ಜಾಸ್ತಿ ಫೈಬರ್ಸ್ ಇದು ಫೈಬರ್ ಕಂಟೆಂಟ್ ಸಿಗುತ್ತೆ, ಮತ್ತು ಕಾರ್ಬ್ಸ್ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಹಾಗಾಗಿ ಇದು ಪಾಲಕ್ ಇರ್ಬೋದು, ಕ್ಯಾರೆಟು, ಬಿಟ್ರೋಟು ಅಥವಾ ಪಂಪ್ಕಿನ್ನು, ಯಾವುದಾದ್ರೂ ಒಂದು ತರಕಾರಿ ಚಪಾತಿಗೆ ಸೂಟ್ ಆಗೋದು, ಅಂದರೆ ರುಬ್ಬಿ ಪೇಸ್ಟ್ ಮಾಡಿ ಹಾಕ್ಕೊಂಡು ಚಪಾತಿ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಸೊ ಹಾಗೆಯೇ ನಾನು ಕೂಡ ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಪಾಲಕ್ ಸೊಪ್ಪಿನ ಚಪಾತಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಜೊತೆಗೆ ಒಂಚೂರು ಉಪ್ಪಿನಕಾಯಿ ಮತ್ತು ಮೊಸರು ಇರಬೇಕು, ಸಖತ್ತಾಗತ್ತೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ. ಸೊ ಈ ಥರ ಮಾಡಿಕೊಟ್ಟೆ, ಇವ್ರಿಗೆಲ್ಲ ಮಾಡಿಕೊಟ್ಟಿದ್ದಾಯಿತು. ನಾನು ಕೂಡ ರಾತ್ರಿ ಒಂದು ಚಪಾತಿ ಮೊಸರು ಎಲ್ಲ ಹಾಕ್ಕೊಂಡು ತಿಂತೀನಿ. ಈ ಥರ ಒಂದು ಸಿಂಪಲ್ಲಾಗಿ ಡಯಟ್ ಅಷ್ಟೇ, ಏನು ರಾತ್ರಿ ಏನು ತಿಂದೇ ಇರೋದು ಆ ಥರದ್ದೇನಿಲ್ಲ. ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನಮಗೇನಾದರೂ ಸಾಧಿಸ್ಬೇಕು ಅಥವಾ ಏನೋ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಅದನ್ನು ಮಾಡೋದಕ್ಕೆ ಆಗತ್ತೆ. ಸೊ ಯಾವುದು ಅಸಾಧ್ಯ ಇಲ್ಲ ಅಂತ ಹೇಳ್ತಾರಲ್ವ, ಬಟ್ ಕೆಲವೊಂದು ಅಸಾಧ್ಯನೇ, ಏನೋ ಒಂದು ಆಗದೆ ಇರೋದನ್ನೆಲ್ಲ ಕಲ್ಪನೆ ಮಾಡಿಕೊಂಡು ಯಾವುದು ಅಸಾಧ್ಯ ಇಲ್ಲ ಅಂದ್ಕೊಂಡ್ರೆಲ್ಲ ಆಗೋದಿಲ್ಲ. ಬಟ್ ಕೆಲವೊಂದು ಲೈಫಲ್ಲಿ ನಮ್ಮ ಹತ್ರ ಮಾಡ್ಬೋದಾದಂಥ ಕೆಲಸಗಳನ್ನು, ಫಾರ್ ಎಕ್ಸಾಂಪಲ್ ನನಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇತ್ತು. ಎಷ್ಟೋ ವರ್ಷಗಳ ಕನ್ಸು ಕನಸು ನಾನು ಆಗಲ್ಲ ಆಗಲ್ಲ, ಒಂದು ಸ್ವಲ್ಪ ದಿನ ಎಕ್ಸಸೈಸ್ ಮಾಡೋದು, ಒಂದು ಸ್ವಲ್ಪ ದಿನ ಡಯಟ್ ಮಾಡೋದು, ಹಾಗೆ ಬಿಡೋದು, ಮತ್ತು ಚೆನ್ನಾಗಿ ತಿನ್ನೋದು, ಆರಾಮಾಗಿ ಒಂದು ಎಕ್ಸಸೈಸ್ ಮಾಡಿದೆ ಆರಾಮಾಗಿ ಲೇಟಾಗಿ ಎದ್ದೇಳೋದು, ಹೀಗೆಲ್ಲ ಮಾಡ್ತಾ ಮಾಡ್ತಾ ಅದು ಒಂಥರ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅಂತ ಇತ್ತು. ಬಟ್ ವೇಟ್, ಯಾರು ಬೆಳಗ್ಗೆ ಬೇಗ ಐದು ಗಂಟೆಗೆಲ್ಲ ಎದ್ದು ಎಕ್ಸಸೈಸ್ ಮಾಡ್ತಾರೆ, ಯಾರು ನಮ್ಮ ಫೇವ್ರೇಟ್ ಫುಡ್ಡನ್ನೆಲ್ಲ ಬಿಡ್ತಾರೆ, ಹೀಗೆ ಅಂದ್ಕೊಂಡು ಅಂದ್ಕೊಂಡು ಎಷ್ಟೋ ವರ್ಷಗಳು ಮುಂದೆ ಹಾಕಿದೆ. ಇವಾಗ ಇಲ್ಲ, ಸಾಧಿಸಲೇಬೇಕು, ನಾನು ವೆಯ್ಟ್ ಲಾಸ್ ಮಾಡಲೇಬೇಕು ಅಂತೇಳಿ ಎಲ್ಲನೂ ಮೆಟ್ಟಿ ನಿಂತು ವೆಯ್ಟ್ ಲಾಸ್ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಹೇರ್ ಫಾಲ್ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು ನನ್ನ ವೆಯ್ಟ್ ಲಾಸ್ ಜೊತೆಗೇನೆ. ತುಂಬ ಕೂದಲುದ್ರೋದು. ನಾನು ಏನು ಮಾಡಿದ್ರು ಇದು ಕಡಿಮೆ ಅಂತೂ ಆಗಲ್ಲ, ನನಗೆ ಹೇರ್ ಫಾಲ್ ಕಡಿಮೆನೇ ಆಗಲ್ಲ ಹೀಗೆ ಅಂದ್ಕೊಂಡಿದ್ದೆ. ಬಟ್ ಈಗ ಒಂದು ಎರಡು ತಿಂಗಳಿಂದ ನಾನು ಸುಮಾರು ವ್ಲಾಗಲ್ಲೂ ಹೇಳಿದ್ದೀನಿ, ತುಂಬ ಹೇರ್ ಕೇರ್ ಮಾಡ್ತಾ ಇದ್ದೀನಿ. ಹೇರ್ ಪ್ಯಾಕ್ ಹಾಕೋದಿರ್ಬೋದು, ಹೇರ್ ಆಯಿಲ್ ಹಚ್ಕೊಳ್ಳೋದಿರ್ಬೋದು, ತುಂಬ ಕೇರ್ ಮಾಡೋಕ್ಕೆ ಶುರು ಮಾಡಿದೆ. ನಿಜವಾಗ್ಲೂ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ಒಂದ್ಸಲ ಬಾಚಣಿಗೆನ ನೋಡಿ, ನಾನು ಚಿಕ್ಕ ಚಿಕ್ಕ ಇದೇ ಹಾಕ್ತಾ ಇದ್ದೀನಿ, ಒಂದ್ಸಲ ಬಾಚಣಿಗೆನ ಹಿಂಗೆ ಮಾಡಿದರೆ ಸಾಕಿತ್ತು, ಕೂದಲೆಲ್ಲ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇತ್ತು. ಸೊ ಇವಾಗ ನೋಡಿ, ನಿಜವಾಗ್ಲೂ ಹೇಳ್ತೀನಿ, ಒಂದೇ ಒಂದು ಕೂದಲು ಕೂಡ ಬಂದಿಲ್ಲ. ಈಗ ಆಲ್ರೆಡಿ ಒಂದ್ಸಲ ನಾನು ತಲೆಗೆ ಸಿರಮ್ ಹಚ್ಚಿ ಒಂದ್ಸಲ ಬಾಚ್ದಾಗ ಒಂದು ನಾಲ್ಕು ಕೂದಲು ಬಂದಿತ್ತು. ಅದಾದಮೇಲೆ ಇವಾಗ ಹೇರ್ ಫಾಲ್ ಆಗ್ತಾ ಇಲ್ಲ. ಸೊ ನಾವು ಚೆನ್ನಾಗಿ ಹೇರ್ ಕೇರ್ ಮಾಡಿದ್ರೆ ನಿಜವಾಗ್ಲೂ ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ. ನಾನೊಂದು ಶಾರ್ಟ್ಸ್ ನನ್ನ ಹೇರ್ ಕೇರ್ ರುಟೀನ್ ಅಂತ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ಶಾರ್ಟ್ಸಲ್ಲಿ. ಮನೆಯಲ್ಲೇ ಸಿಗೋ ವಸ್ತುಗಳನ್ನು ಬಳಸ್ಕೊಂಡು ಹೇರ್ ಪ್ಯಾಕ್ ಮಾಡೋದು, ಸೊ ಸಿರಮ್ ಕೂಡ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು, ಆರಾಮಾಗಿ ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ಕೋಬೋದು. ಅಂದರೆ ಬೇರೆ ಏನಾದರೂ ಡಿಫಿಷಿಯನ್ಸಿ ಇದೆ ಅದು ಇದು ಇದ್ದರೆ ಸ್ವಲ್ಪ ಪ್ರಾಬ್ಲಮ್, ಅಂದರೆ ಹೇರ್ ಫಾಲ್ ಕಂಟ್ರೋಲ್ ಆಗೋದಿಲ್ಲ, ನಾವು ಇಂಟರ್ನಲ್ಲಿ ತಗೋಬೇಕಾಗತ್ತೆ. ಬಟ್ ಎಲ್ಲ ಸರಿ ಇದ್ದೂ ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ನಮಗೆ ರೂಟ್ಸ್ಗೆಲ್ಲ ತುಂಬ ಡ್ಯಾಮೇಜ್ ಆಗಿರುತ್ತೆ ಸ್ಕಾಲ್ಪೆಲ್ಲ. ಸೊ ಆವಾಗ ನಾವು ಅದಕ್ಕೆ ಬೇಕಾಗಿರೋ ಗೊಬ್ಬರನ ಕೊಡಬೇಕಾಗತ್ತೆ. ಸೊ ಹಂಗೆ ಮಾಡಿಕೊಂಡು ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ಕೋಬೋದು. ನನಗೆ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ, ಬಟ್ ಒಂದು ಸ್ವಲ್ಪ ಹೇರ್ ಹೋಗ್ತಾ ಇರುತ್ತೆ. ಒಂದು ಅಂದರೆ ಒಂದು ಕೂದಲು ಹೋಗಬಾರ್ದು ಹಂಗೆಲ್ಲ ಆಗಲ್ಲ, ಒಂದು ಸ್ವಲ್ಪ ಹೇರ್ ಫಾಲ್ ಆಗ್ತಾ ಇರುತ್ತೆ ಡೈಲಿ, ಓಕೆನಾ? ಅದು ನಾರ್ಮಲ್ ಅದು. ಸೊ ಆ ಕೂದಲು ಹೋಗುತ್ತೆ, ಬೇರೆ ಕೂದಲು ಉಟ್ಕೊಳ್ಳುತ್ತೆ, ಆ ಥರ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬಾಯ್, ನಮಸ್ಕಾರ.